Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕಂತಾನೆ ಕೆಲವು ಲಕ್ಷ್ಮಿಗೆ ಹಾಕುವಂಥ ಲೆಹಂಗಾಗಳನ್ನು ತರಿಸಿದ್ದೀನಿ. ಇದನ್ನು ಅಫೋರ್ಟೇಬಲ್ ಪ್ರೈಸ್ನಲ್ಲಿ ಸಿಗ್ತವೆ, ಮೀಶೋದಲ್ಲಿ ತೊಗೋಬೋದು. ಯಾಕಂದರೆ ಮೀಶೋದಲ್ಲಿ ಸೇಲ್ ನಡೀತಾ ಇರೋದ್ರಿಂದ ನಿಮಗೆ ಮಾರ್ಕೆಟ್ನಲ್ಲಿ ತೊಗೊಂಡ್ರೆ ತುಂಬ ಅಂದರೆ ತುಂಬ ತೌಸಂಡು ಟ್ವೆಲ್ ಹಂಡ್ರೆಡ್ ರುಪೀಸ್ನಲ್ಲಿ ಸಿಗೋ ವಸ್ತುಗಳು ನಿಮಗೆ ಮೀಶೋದಲ್ಲಿ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ತೊಗೋಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೇನು ಕೂಡ ನೋಡಿ. ನೀವು ನನ್ನ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಿನಾಲೂ ಇದೇ ಥರ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಹಾಗೆ ನಿಮ್ಗೆ ಯಾವ ವಿಡಿಯೋ ಕೂಡ ನಂದು ಮಿಸ್ ಆಗಲ್ಲ. ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಫಸ್ಟ್ ಲೆಹಂಗಾ ಯಾವ ಥರ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಫಸ್ಟ್ ಲೆಹಂಗಾ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಡಾರ್ಕ್ ಆರೆಂಜ್ ಕಲರ್ನಲ್ಲಿದೆ, ಕೆಳಗಡೆ ಗೋಲ್ಡನ್ ಕಲರ್ ಬಾರ್ಡ್ರ್ ಇದೆ. ತೋ ಆಮೇಲೆ ಇದಕ್ಕೆ ವರ್ಕ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಎಂಬ್ರಾಯ್ಡ್ರಿ ವರ್ಕ್ ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಗೋಲ್ಡನ್ ಕಲರ್ನಲ್ಲಿ ಮಾಡಿದ್ದಾರೆ. ಇದಕ್ಕೆ ಮೇಲ್ಗಡೆ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ಸೈಡ್ನಲ್ಲಿ ಕೂಡ ಬೆಲ್ಟ್ ಎರಡು ಎರಡು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದನ್ನು ಬಿಂದಿಗೆಗೂ ಕೂಡ ಕಟ್ಬೋದು ಅಥವಾ ತೆಂಗಿನಕಾಯಿಗೂ ಕೂಡ ಕಟ್ಟಿ ಲಕ್ಷ್ಮೀ ಪೂಜೆನ ಮಾಡ್ಕೊ ಮಾಡ್ಬೋದು ನೀವು. ಇದರಿಂದ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಇದು ಸಿಲ್ಕ್ ಮಟೀರಿಯಲ್ನಲ್ಲಿದೆ ಫ್ಯಾಬ್ರಿಕ್ಕು. ಆಮೇಲೆ ಕ್ವಾಲಿಟಿ ಕೂಡ ತುಂಬ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಅವೈಲೇಬಲ್ ಇದೆ. ಇದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ತೊಗೋಬೋದು. ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ. ಇದು ಗ್ರೇ ಕಲರ್ನಲ್ಲಿದೆ, ಕೆಳಗಡೆ ಯೆಲ್ಲೋ ಕಲರ್ನಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಗ್ರೇ ಕಲರ್ನಲ್ಲಿನೇ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದಕ್ಕೆ ಗೋಲ್ಡನ್ ಕಲರ್ನಲ್ಲಿ ತುಂಬ ಗ್ರ್ಯಾಂಡಾಗಿ ವರ್ಕನ್ನು ಮಾಡಿದ್ದಾರೆ. ಇದನ್ನು ನೀವು ಲಕ್ಷ್ಮೀ ಪೂಜೆಗೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ. ರಾಮ ಕಲರ್ನಲ್ಲಿದೆ, ಕೆಳಗಡೆ ಇದಕ್ಕೆ ಲೈಟ್ ಆರೆಂಜ್ನಲ್ಲಿ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ, ಮತ್ತು ಪ ಮತ್ತು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದನ್ನು ಕೂಡ ನೀವು ಲಕ್ಷ್ಮೀ ಪೂಜೆಗೆ ಯೂಸ್ ಮಾಡ್ಕೋಬೋದು ಅಥವಾ ವರಮಹಾಲಕ್ಷ್ಮಿ ಪೂಜೆಗೆ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಈ ಥರ ನೀವು ತೆಂಗಿನಕಾಯಿಗೆ ಇಟ್ಬಿಟ್ಟು ಪೂಜೆ ಮಾಡಿದರೆ ಪೂಜೆಗೊಂದು ಒಳ್ಳೆ ಕಳೆ ಕೂಡ ಬರುತ್ತೆ. ತುಂಬ ಗ್ರ್ಯಾಂಡ್ ಆಗಿ ನಿಮ್ಮ ಪೂಜೆ ಕಾಣಿಸುತ್ತೆ. ನೆಕ್ಸ್ಟ್ ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ. ಇದು ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಬರುತ್ತೆ. ಇದು ಕೂಡ ಪ್ರೀಮಿಯಂ ಕ್ವಾಲಿಟಿನಲ್ಲಿದೆ, ಸಿಲ್ಕ್ ಮಟೀರಿಯಲ್ನಲ್ಲಿ ಇದು ಸಿಗುತ್ತೆ ನಿಮಗೆ. ಬ್ಯಾಕ್ ಸೈಡು ಇದಕ್ಕೆ ಲೈನಿಂಗ್ ಕೂಡ ಹಾಕಿದ್ದಾರೆ. ತುಂಬ ದಿನ ಬಾಳಿಕೆ ಕೂಡ ಇದು ಬರುತ್ತೆ. ಇದನ್ನು ಕೂಡ ವರಮಹಾಲಕ್ಷ್ಮಿ ಪೂಜೆಗೆ ಯೂಸ್ ಮಾಡ್ಕೋಬೋದು ಅಥವಾ ದೀಪಾವಳಿ ಲಕ್ಷ್ಮೀ ಪೂಜೆಗೆ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಗ್ರ್ಯಾಂಡಾಗಿ ವರ್ಕನ್ನು ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಎಷ್ಟು ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ಮೀಶೋದಲ್ಲಿ ರಿಸೀವ್ ಆಗುತ್ತೆ. ಇದನ್ನು ಕೂಡ ತೊಗೋಬೋದು ನೀವು. ನೆಕ್ಸ್ಟ್ ಇನ್ನೊಂದು ಲೆಹಂಗಾನ ತೋರಿಸ್ತಾ ಇದ್ದೀನಿ. ಇದು ರಾಣಿ ಪಿಂಕ್ ಕಲರ್ನಲ್ಲಿ, ತುಂಬ ಡಾರ್ಕ್ ಕಲರ್ನಲ್ಲಿದೆ. ಇದಕ್ಕೆ ನೇವಿ ಬ್ಲೂ ಕಲರ್ನಲ್ಲಿ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಗೋಲ್ಡನ್ ಕಲರ್ನಲ್ಲಿ ಗ್ರ್ಯಾಂಡಾಗಿ ವರ್ಕನ್ನು ಕೂಡ ಮಾಡಿದ್ದಾರೆ. ಇದು ಕೂಡ ಸಿಲ್ಕ್ ಮಟೀರಿಯಲ್ನಲ್ಲಿದೆ. ಇದನ್ನು ನೀವು ಲಕ್ಷ್ಮೀ ಪೂಜೆಗೆ, ವರಮಹಾಲಕ್ಷ್ಮಿ ಪೂಜೆಗೆ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು.
ಇನ್ನೊಂದು ಲೆಹೆಂಗಾನ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ವೈಟು ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ದಾರೆ. ಇವು ನವ ನವಗ್ರಹ ಲೆಹೆಂಗಾಗಳು. ಇವು ಇವು ನೀವು ದೀಪಾವಳಿ ಲಕ್ಷ್ಮೀ ಪೂಜೆಗೆ ಅಥವಾ ವರಮಹಾಲಕ್ಷ್ಮಿ ಪೂಜೆಗೆ ಕೂಡ ಇವುಗಳನ್ನ ಯೂಸ್ ಮಾಡ್ಕೋಬೋದು. ತುಂಬ ಗ್ರ್ಯಾಂಡಾಗಿ ನಿಮ್ಮ ಪೂಜೆ ಕಾಣಿಸುತ್ತೆ. ನೆಕ್ಸ್ಟ್ ಲೆಹೆಂಗಾನ ತೋರಿಸ್ತಾ ಇದ್ದೀನಿ. ಇದು ಬ್ಲೂ ಕಲರ್ನಲ್ಲಿದೆ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಇದು ಬರುತ್ತೆ. ಕ್ವಾಲಿಟಿ ಕೂಡ ತುಂಬಾ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಸಿಗುತ್ತೆ. ಸಿಲ್ಕ್ ಮಟೀರಿಯಲ್ನಲ್ಲಿ ಇದು ನಿಮಗೆ ರಿಸೀವ್ ಕೂಡ ಆಗುತ್ತೆ. ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಇವು ನವಗ್ರಹ ಲೆಹೆಂಗಾಗಳು ಆಗಿವೆ. ನೆಕ್ಸ್ಟ್ ಇನ್ನೊಂದು ಲೆಹೆಂಗಾನ ತೋರಿಸ್ತಾ ಇದ್ದೀನಿ. ಇದು ಯೆಲ್ಲೋ ಕಲರು ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಬರ ಕಾಂಬಿನೇಷನಲ್ಲಿ ಬರುತ್ತೆ. ಇದು ಮೇಲ್ಗಡೆ ಇದಕ್ಕೂ ಕೂಡ ಬೆಲ್ಟನ್ನು ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ವಿಡ್ತು ಹೈಟ್ತು ಪರ್ಫೆಕ್ಟ್ ಆಗಿದೆ. ಇದನ್ನು ನೀವು ಲಕ್ಷ್ಮೀ ಪೂಜೆಗೆ, ವರಮಹಾಲಕ್ಷ್ಮಿ ಪೂಜೆಗೆ ಯೂಸ್ ಮಾಡ್ಕೋಬೋದು. ಕಡಿಮೆ ಪ್ರೈಸ್ನಲ್ಲಿ ಮೀಶೋನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟ್ ಇನ್ನೊಂದು ಲೆಹೆಂಗಾನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ರೆಡ್ ಕಲರ್ನಲ್ಲಿದೆ. ಆಮೇಲೆ ಬಾರ್ಡ್ರು ಕೂಡ ತುಂಬಾ ಚೆನ್ನಾಗಿದೆ. ಗ್ರೀನ್ ಕಲರ್ನಲ್ಲಿ ಇದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಇದು ತುಂಬ ಗ್ರ್ಯಾಂಡ್ ಆಗಿದೆ. ಇದು ಸಿಲ್ಕ್ ಮಟೀರಿಯಲ್ನಲ್ಲಿದೆ. ಆಮೇಲೆ ಹೈಟು ವಿಡ್ತು ಕೂಡ ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿದೆ.
For more updates, subscribe to our channel, click the show links and enjoy watching the videos.